ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾರವರ ಕರುಣೆಗೆ, ದಯೆಗೆ, ಪ್ರೀತಿಗೆ ಇಂತಹದ್ದೇ ದೇಶ, ಇಂತಹದ್ದೇ ಜಾಗ, ಇಂತಹ ಜನರೇ ಅನ್ನುವ ಒಂದು ಏನೂ ನಿರ್ಬಂಧನೆ ಇಲ್ಲ. ಅವರ ಕರುಣೆ ಅಪಾರ. ಈ ಸೃಷ್ಟಿಯೇ ಅವರಾಗಿದ್ದಾರೆ, ಈ ವಿಶ್ವವೇ ಅವರಾಗಿದ್ದಾರೆ, ವಿಶ್ವಪ್ರಭುವೇ ಬಾಬಾರವರು ಯಾವುದೇ ರೀತಿಯ ಒಂದೇ ಒಂದು ಧರ್ಮಕ್ಕೆ ಒಳಪಡಲೇ ಇಲ್ಲ ಸ್ನೇಹಿತರೆ. ಸರ್ವರು ಒಂದೇ. ಯಾಕಂದರೆ ಬಾಬಾರವರೇ ಸೃಷ್ಟಿಯಾಗಿದ್ದಾರೆ ಅಂದಮೇಲೆ ಚರಾಚರ ವಸ್ತುವಿನಲ್ಲೂ ಅಣು ಕಣದಲ್ಲೂ ಕೂಡ ಅವರ ಅಂಶವೇ ಇದೆ ತಾನೇ. ಯಾಕಂದರೆ ಸೃಷ್ಟಿಯೇ ಅವರಾಗಿದ್ದಾರೆ. ಹಾಗಾಗಿ ಅವರ ತತ್ವವೇ ಆ ಥರದ್ದಾಗಿದೆ. ಸಬ್ಕಾ ಮಾಲೀಕ್ ಏಕ್ ಹೈ ಅಂತ ಹೇಳಿ ಸ್ನೇಹಿತರೆ. ಹಾಗಾಗಿ ಅವರು ಯಾವುದೇ ರೀತಿ ಜಾತಿ, ಮತ, ಪಂಥವನ್ನು ಸೃಷ್ಟಿ ಮಾಡಲೇ ಇಲ್ಲ. ಎಲ್ಲರಲ್ಲೂ ಸಮಾನತೆಯ ದಯೆಯನ್ನು, ಕರುಣೆಯನ್ನು, ಪ್ರೇಮವನ್ನು ತೋರಿಸಿದ್ದಾರೆ. ಯಾರೆಲ್ಲ ಯಾವ್ಯಾವ ರೀತಿಯಲ್ಲಿ ತಮ್ಮ ಕುಲದೇವರೇ ಆಗಲಿ, ಇಷ್ಟ ದೇವರೇ ಆಗಲಿ ಅವರನ್ನು ಆರಾಧನೆ ಮಾಡ್ತಾರೋ ಅವರು ಅದೇ ರೀತಿ ಆರಾಧನೆ ಮಾಡ್ರಿ ಅಂತಲೂ ಹೇಳಿದ್ದಾರೆ. ಹಾಗೆ ಅವರ ಇಷ್ಟ ದೇವರ ರೂಪದಲ್ಲಿ ತಾವು ಕೂಡ ಅವತರಿಸಿ ಅವರಿಗೆ ಕಾಣಿಸ್ಕೊಂಡಿದ್ದಾರೆ ಸ್ನೇಹಿತರೆ. ಇದೇನು ಹೊಸದೇನಲ್ಲ, ಈ ವಿಚಾರ ಸತ್ಯವಾಗಿ ತಿಳಿದವರ ಪರಿಗೆ ಇಂದಿಗೂ ಇದೆ ಸ್ನೇಹಿತರೆ. ದಯಾಮಯರಾಗಿದ್ದಾರೆ ಬಾಬಾರವರು ಸ್ನೇಹಿತರೆ. ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ನಿನ್ನೆ ರಾತ್ರಿ ನನಗೆ ಅಮೇರಿಕಾದಿಂದ ಒಬ್ಬರು ಫೋನ್ ಮಾಡಿದ್ರು ಸ್ನೇಹಿತರೆ. ಅವರು ಈ ಸಂದೇಶಗಳನ್ನು ಕೇಳ್ತಾ ಇದ್ದಾರಂತೆ. ಅವ್ರ ಜೀವನದಲ್ಲಿ ಬಾಬಾರವ್ರನ್ನ ಅವರು ಪೂಜಿಸ್ತಿದ್ರಂತೆ. ಆದರೆ ಈ ಸಂದೇಶಗಳನ್ನು ಕೇಳಿದ ಮೇಲೆ ಇನ್ನೂ ಹೆಚ್ಚಿಗೆ ಅವಿನಾಭಾವ ಸಂಬಂಧವನ್ನು ಬಾಬಾರವರ ಜೊತೆಗೆ ಹೊಂದ್ಬೋದು ಅನ್ನೋ ಅನುಭೂತಿಯನ್ನು ನಿಮ್ಮ ಸಂದೇಶಗಳು ನನಗೆ ಕೊಟ್ಟಿದ್ದಾವೆ. ನೀವು ಮಾಡೋ ಪೂಜೆ ಆಗಲಿ, ನೀವು ಕೊಡೋ ಸಂದೇಶ ಆಗಲಿ ಬಹಳ ಚೆನ್ನಾಗಿರುತ್ತೆ. 9 ದೀಪಗಳ ಆರಾಧನೆಯ ಬಗ್ಗೆ ಹೇಳಿದ್ರಲ್ಲ, ಅದನ್ನು ನಾನು ಮಾಡ್ತಾ ಇದ್ದೀನಿ, ಅದು ನನಗೆ ತುಂಬ ಇಷ್ಟ ಆಗಿದೆ ಅಂತ ಹೇಳಿದರು. ಹಾಗೆ ಮಾತಾಡ್ತಾ ಮಾತಾಡ್ತಾ ನಾನು ಅಲ್ಲಿ ಅಮೇರಿಕಾದಲ್ಲೂ ಬಾಬಾರವರ ದೇವಸ್ಥಾನ ಇದೆಯಾ ಅಂತ ಕೇಳಿದೆ. ಖಂಡಿತ ಇದೆ, ಇಲ್ಲ ಇದೆ, ಬಾಬಾರವರ ದೇವಸ್ಥಾನ ಇಲ್ಲಿದೆ. ಗುರುವಾರ ಮಾತ್ರ ಇಲ್ಲಿ ಪೂಜಾರಿಗಳು ಬಂದು ಪೂಜೆ ಮಾಡ್ತಾರೆ. ದಿನನಿತ್ಯ ಪ್ರತಿಯೊಬ್ಬರು ಒಬ್ಬೊಬ್ಬರಾಗಿ ಬಾಬಾರವರನ್ನು ನಾವೇ ಪೂಜೆ ಮಾಡ್ತಾ ಇದ್ದೀವಿ. ಹಾಗೆ ಕಾಕಡ ಆರತಿಯಿಂದ ಪ್ರತಿಯೊಂದು 4 ಆರತಿಗಳನ್ನು ನಾವಿಲ್ಲಿ ಮಾಡ್ತೀವಿ. ಹಾಗೆ ಬಾಬಾರವರ ಬೆಳ್ಳಿಯ ಪಾದುಕೆಗಳಿದೆ, ಅವುಗಳನ್ನು ಸಹ ಇಂತಿಂಥವ್ರ ಮನೆಗೆ ಅಂತ ಹೇಳಿ ಕೊಡ್ತಾರೆ ಪೂಜೆಗೆ. ಆ ಪೂಜೆಯನ್ನು ಸಹ ನಾವು ಮಾಡ್ತಾ ಇದ್ದೀವಿ. ನನ್ನ ಕನಸಲ್ಲಿ ಬಾಬಾರವರು ಬಂದಿದ್ದರು. ಒಂದು ಕನಸಿನ ಬಗ್ಗೆ ಸೂಚನೆಯನ್ನು ಕೇಳಲಿಕ್ಕೋಸ್ಕರನೇ ನಾನು ನಿಮಗೆ ಫೋನ್ ಮಾಡಿದ್ದೆ ಅಂತ ಹೇಳಬೇಕಾದ್ರೆ ನನಗೆ ಅತೀವ ಆನಂದ ಆಯಿತು ಸ್ನೇಹಿತರೆ. ಅಂದರೆ ನನ್ನ ಕಿವಿಗಳು ಎಷ್ಟು ಪುಣ್ಯ ಮಾಡಿದ್ವು ಅಂತ ಹೇಳಿ ನನಗೆ ಅನ್ನಿಸ್ತು. ಬಾಬಾರವರು ಎಲ್ಲಿಂದ ಎಲ್ಲಿಗೆ ಕರೆ ಮಾಡಿಸಿ ಎಲ್ಲಿಂದ ಎಲ್ಲಿಗೆ ಸಂಬಂಧವನ್ನು ಬೆಸೀತಾ ಇದ್ದಾರಲ್ಲ ಅನ್ನೋ ಒಂದು ಅವಿನಾಭಾವ ಅನುಭೂತಿ ನನಗೆ ಉಂಟಾಯಿತು ಸ್ನೇಹಿತರೆ. ಅವ್ರ ಕನಸಲ್ಲಿ ಬಾಬಾರವರು ಮಾತಾಡುವ ರೀತಿಯಲ್ಲಿ ಅವರಿಗೆ ಕನಸು ಬಿದ್ದಿತ್ತಂತೆ ಸ್ನೇಹಿತರೆ. ಈ ಕನಸಿನ ಸೂಚನೆ ಏನು ಅಂತ ಹೇಳಿ ಅವ್ರು ಕೇಳಲಿಕ್ಕೋಸ್ಕರ ಫೋನ್ ಮಾಡಿದರು. ಅವರು ಸಂದೇಶಗಳನ್ನು ಕೇಳ್ತಾರೆ, ಹಾಗಾಗಿ ಅವರು ತುಂಬ ದಿನದಿಂದ ಸಂದೇಶಗಳನ್ನು ಕೇಳ್ತಾ ಇರೋದ್ರಿಂದಲೇ ಕನಸಿನ ಬಗ್ಗೆನೂ ಕೆಲವು ವಿಡಿಯೋನ ಮಾಡಿದ್ದೀನಿ. ಹಾಗಾಗಿ ಈ ರೀತಿ ಬಾಬಾರವರು ನನಗೆ ಏನೋ ಹೇಳ್ತಾ ಇರೋ ಹಾಗೆ ಕನಸು ಬಿತ್ತು. ನಂತರ ಅವರ ಮಧ್ಯೆ ನನ್ನ ಮಧ್ಯೆ ಒಂದು ಸಣ್ಣದಾಗಿ ತೆಳುವಾಗಿ ಪರದೆ ಇದ್ದ ಹಾಗೆ ಆ ಕನಸಲ್ಲಿ ಅನ್ನಿಸ್ತು. ಹಾಗೆ ಅವರ ಕಣ್ಣು ಒಂದು ಮುಚ್ಚಿತ್ತು, ಒಂದು ತೆಗೆದಿತ್ತು. ಅವರು ಆಶೀರ್ವಾದ ಮಾಡ್ತಾ ಇರೋ ರೀತಿಯಲ್ಲಿ ನನಗೆ ಕಾಣಿಸ್ಕೊಂಡ್ರು ಅಂತ ಹೇಳಿ ಅವರು ಕಾಣಿಸ್ಕೊಂಡ್ರು, ಇದರ ಕನಸಿನ ಅರ್ಥ ಏನು ಅಂತ ಹೇಳಿ ಕೇಳಿದ್ರು ಸ್ನೇಹಿತರೆ. ನಿಮಗೂ ಈ ರೀತಿ ಏನಾದರೂ ಕನಸಲ್ಲಿ ಬಾಬಾರವರು ಕಾಣಿಸ್ಕೊಂಡಿದ್ರೆ ಇದರ ಅರ್ಥ ಏನು ಗೊತ್ತಾ? ಬಾಬಾರವರು ನಮಗೆ ಏನೋ ಹೇಳ್ತಾ ಇದ್ದಾರೆ ಅಂದರೆ, ನಾವು ಯಾವುದೋ ಒಂದು ಕೆಲಸದ ನಿಮಿತ್ತ ಬಾಬಾರವರಲ್ಲಿ ಪ್ರಾರ್ಥಿಸಿರ್ತೀವಿ. ಆ ಕೆಲಸ ಕೈಗೂಡಿಸ್ಕೊಡ್ತೀನಿ, ಕೈಗೂಡ್ತಾ ಇದೆ ಅಂತ ಹೇಳಿ ಬಾಬಾರವರು ನಮ್ಮ ಜೊತೆ ಆ ಕೆಲಸದ ಬಗ್ಗೆ ಸಮಾಲೋಚನೆ ನಡೆಸುವ ಪರಿ ಇದಾಗಿದೆ ಸ್ನೇಹಿತರೆ. ಹಾಗೆ ಒಂದು ಪರದೆ ಅಡ್ಡ ಬಂದಿದೆ ಅಂದರೆ ಯಾವುದೋ ಒಂದು ಸಣ್ಣದಾಗಿ ಅಡೆತಡೆ ಅವರ ಮಧ್ಯೆ ನಮ್ಮ ಮಧ್ಯೆ ಒಂದು ಅಡೆತಡೆ ಆ ಕೆಲಸವನ್ನು ತಡೀತಾ ಇದೆ. ಖಂಡಿತ ನನ್ನ ಆಶೀರ್ವಾದ ಇದೆ, ಆ ತಡೆಯನ್ನು ನಾನು ದೂರ ಮಾಡ್ತೀನಿ. ಒಂದು ಕಣ್ಣು ಅರ್ಧ ಬರ್ಧ ಮುಚ್ಚಿತ್ತು ಅನ್ನೋದಾದರೆ ಅದು ನಾನು ನಿನ್ನ ಕನಸಿನ ಮೂಲಕ ಬಂದು ನಾನು ಸಂದೇಶ ಕೊಡ್ತಾ ಇದ್ದೀನಿ ಅಂತ ಹೇಳಿ ಅವರ ಒಂದು ಇಚ್ಛೆಗೆ ಈ ಎಲ್ಲ ರೀತಿಯಲ್ಲೂ ಬಾಬಾರವರು ಬಂದು ಅವರಿಗೆ ಸಂಕೇತಗಳನ್ನು ಕೊಟ್ಟಿದ್ರು ಸ್ನೇಹಿತರೆ. ನಾನು ಇನ್ನೇನು ಮಲಗೋಣ ಅಂತೇಳಿ ತಯಾರಿ ನಡೆಸ್ತಾ ಇದ್ದೆ. 10:55 ಆಗಿತ್ತು ಅನಿಸುತ್ತೆ ಅವ್ರ ಫೋನ್ ಬಂದಾಗ. ಅದು ಕೆಂಪು ಅಕ್ಷರದಲ್ಲಿ ನಂಬರ್ಗಳು ಬಂದವು, ಸ್ವಲ್ಪ ಬಿಡಿ ಬಿಡಿಯಾಗಿದ್ವಲ್ಲ. ಅಯ್ಯೋ, ನಾನು ಕಂಪ್ನಿಯವ್ರು ನೋಡಿ ಇಷ್ಟೊತ್ತಿಗೆ ಫೋನ್ ಮಾಡಿದ್ದಾರೆ ಅಂತೇಳಿ ನನ್ನ ಮಗಳಿಗೆ ಹೇಳಿದೆ. ಆದರೂ ಕೂಡ ಇವ್ರು ಮತ್ತೆ ಪದೇ ಪದೇ ಮಾಡ್ತಾ ಇರ್ತಾರೆ, ಒಂದ್ಸರಿ ರಿಸೀವ್ ಮಾಡಮ್ಮ ಅಂತ ಹೇಳಿ ಹೇಳಿದಾಗ, ರಿಸೀವ್ ಮಾಡಿದಾಗ ಅಕ್ಕ ನಾನು ಅಮೇರಿಕಾದಿಂದ ಅಂತ ಹೇಳಿದಾಗ ನಂಗೆ ತುಂಬ ಅಂದರೆ ತುಂಬ ಸಂತೋಷ ಆಯಿತು. ಬಾಬಾರವರು ಯಾವ ಯಾವ ರೀತಿಯೆಲ್ಲ ಜನರನ್ನು ಬೆಸೆದಿದ್ದಾರಲ್ಲ, ಅಮೇರಿಕಾದಲ್ಲಿ ಬಾಬಾರವರ ಮಂದಿರ ಇದೆ ಅಂದರೆ, ಅವರು ಬಾಬಾರವರನ್ನ ಆರಾಧನೆ ಮಾಡ್ತಾ ಇದ್ದಾರೆ ಅಂದರೆ ಸ್ನೇಹಿತರೆ ಏನು ಹೇಳ್ಬೇಕು ಹೇಳ್ರಿ. ಅವರು ಅಲ್ಲಿ ತುಂಬ ಅತ್ಯಧಿಕವಾದ ಭಕ್ತಿಯಿಂದ ಆರಾಧನೆ ಮಾಡ್ತಾರಂತೆ ಸ್ನೇಹಿತರೆ. ಕೆಲವೊಂದು ಸರಿ ನಾವೇ ಒಂದೊಂದು ಸರಿ ಆರಾಧನೆ ಮಾಡ್ತೀವಿ, ಒಂದೊಂದು ಸರಿ ಬಾಬಾರವರ ಬಗ್ಗೆ ಅಪನಂಬಿಕೆ ಪಡ್ತೀವಿ. ಅಂತಹ ಜನ ಇಲ್ಲಿ ಎಷ್ಟೋ ಇದ್ದಾರೆ ಅಲ್ವಾ. ಅವ್ರ ಜೀವನದಲ್ಲೂ ಕೂಡ ಅತ್ಯಧಿಕವಾದ ಕಷ್ಟವನ್ನು ಅನುಭವಿಸಿದ್ರಂತೆ ಅವರು. ಬಹಳ ನಿಂತ ನಿಂತ ಜಾಗದಲ್ಲಿ ಹಿಂಸೆ ಅವಮಾನವನ್ನು ಅನುಭವಿಸಿದ್ರಂತೆ. ಅವರು ತಾಳ್ಮೆಯಿಂದ ಬಾಬಾರಲ್ಲಿ ವಿಶ್ವಾಸವಿಟ್ಟು ಕಾದಿದ್ದಕ್ಕೆ ಇವತ್ತು ಅವರಿಗೆ ಒಳ್ಳೆಯ ಅತ್ಯುತ್ತಮವಾದ ಒಂದು ಜೀವನ ಸಿಕ್ಕಿದೆ ಸ್ನೇಹಿತರೆ. ಇನ್ನೊಂದು ಎರಡು ಕೆಲಸದ ಉದ್ದೇಶವನ್ನೇ ಇಟ್ಕೊಂಡಿದ್ದಾರಂತೆ. ಖಂಡಿತ ಬಾಬಾರವರು ಆ ಎರಡು ಇಚ್ಛೆಗಳನ್ನು ಈಡೇರಿಸ್ತಾರೆ ಅಂತ ಹೇಳಿ ಅವ್ರು ನಂಬಿದ್ದಾರೆ. ಖಂಡಿತವಾಗಿಯೂ ಅವ್ರ ಇಚ್ಛೆ ಈಡೇರುತ್ತೆ ಸ್ನೇಹಿತರೆ. ಒಂದು, ಅವರಿಗೆ ಇನ್ನೊಂದು ಮಗುವಿನ ಅಪೇಕ್ಷೆ ಇದೆ. ಇನ್ನೊಂದು, ಅವ್ರು ಏನೋ ಒಂದು ಕೆಲಸದ ವಿಚಾರದಲ್ಲಿ ಒಂದು ಆಸೆಯನ್ನು ಇಟ್ಕೊಂಡಿದ್ದಾರಂತೆ. ಅವರ ದೃಢವಾದ ವಿಶ್ವಾಸಕ್ಕೆ ಬಾಬಾರವರು ಅಂತಹ ಕಷ್ಟದಿಂದ ಪಾರು ಮಾಡಿ ಇಂಥ ಒಳ್ಳೆಯ ಜೀವನವನ್ನು ಕೊಟ್ಟಿದ್ದಾರೆ ಅಂದರೆ ಖಂಡಿತವಾಗಿಯೂ ಅವರ ವಿಶ್ವಾಸವನ್ನು ಮತ್ತೊಮ್ಮೆ ಅವರ ಭರವಸೆಯನ್ನು ಗೆಲ್ಲಿಸೇ ಗೆಲ್ಲಿಸ್ತಾರೆ ಸ್ನೇಹಿತರೆ. ಅಮೇರಿಕಾದಂಥ ಜಾಗದಲ್ಲಿ ಹೋಗಿ ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನು ಇಟ್ಕೊಂಡು ಬಾಬಾರವರಲ್ಲಿ ಇನ್ನೂ ಅತೀವ ವಿಶ್ವಾಸವನ್ನು ಬೆಳೆಸ್ಕೊಳ್ತಾ ಇದ್ದಾರಲ್ಲ, ಖಂಡಿತ ಅವರಿಗೆ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ಬೇಕು ಸ್ನೇಹಿತರೆ. ಯಾಕಂದರೆ ಇಂತಹವರ ಪರಿಚಯ ಬಾಬಾರವರು ನಮಗೆ ಮಾಡಿಸ್ತಾ ಇದ್ದಾರಲ್ಲ, ಅವ್ರ ಜೀವನದಲ್ಲಿ ಆಗಿರುವ ಲೀಲೆಗಳನ್ನು, ಅವರಲ್ಲಿ ಪೂಜೆ ಮಾಡ್ತಾ ಇರೋದನ್ನು ಎಲ್ಲ ಕೇಳಿದಾಗ ನಾವೆಲ್ಲೋ ಇಲ್ಲಿ ಇನ್ನೂ ಅಲ್ಪ ಮಟ್ಟಿಗೆ ಮಾಡ್ತಾ ಇದ್ದೀವೇನೋ ಪೂಜೆನ, ವ್ರತನ, ನಿಯಮನ ಅಂತ ಹೇಳಿ ನನಗೆ ಅನ್ನಿಸ್ತು ಸ್ನೇಹಿತರೆ. ಅಲ್ಲಿ ಪ್ರತಿ ಗುರುವಾರ ಬಾಬಾರವರ ಆರತಿಯನ್ನು ಮಾಡ್ತಾರಂತೆ. ಇವ್ರ ಗಂಡನೂ ಕೂಡ ಬೆಳಗಿನ ಜಾವದಲ್ಲಿ ಬಾಬಾರವರಿಗೆ ಹೋಗಿ ಕಾಕಡ ಆರತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅವರ ನಂಬಿಕೆ, ಅವರ ಶ್ರದ್ಧೆ, ಬಾಬಾರವರ ಪ್ರತಿಯಾಗಿ ಅವರಿಗಿರುವ ವಿಶ್ವಾಸ ಎಂತಹದ್ದಿರ್ಬೋದು ಒಮ್ಮೆ ನೀವೇ ಆಲೋಚನೆ ಮಾಡಿರಿ ಸ್ನೇಹಿತರೆ. ನಮಗೆ ಇಲ್ಲಿ ಎಲ್ಲ ಸುವ್ಯವಸ್ಥೆ ಇದೆ, ನಮ್ಮದೇ ರಾಜ್ಯ, ನಮ್ಮದೇ ಊರಾದ್ರೂ ಒಮ್ಮೊಮ್ಮೆ ಎದ್ದಳ್ಳಿಕ್ಕೆ ಅಳ್ತೀವಿ. ಚಳಿ ಇದೆ, ರಾತ್ರಿ ತಡವಾಗಿ ಮಲಗಿದ್ದೆ, ಊರಿಗೆ ಹೋಗಿದ್ದೆ, ಆಯಾಸ ಆಗಿದ್ದೆ, ಮನಸ್ಸಲ್ಲಿ ಏನೋ ಒಂಥರ ಖಿನ್ನತೆ, ಹಾಗೆ ಬಹಳ ಕೆಲಸದ ಒತ್ತಡ, ಹಾಗೆ ಏನೇನೋ ಕಾರಣಗಳನ್ನು ಹೇಳ್ತೀವಿ. ಶ್ರಮವಿಲ್ಲದೆ ಯಾವ ಫಲವೂ ಸಿಗೋದಿಲ್ಲ ಸ್ನೇಹಿತರೆ. ಅದರಲ್ಲೇ ನಮ್ಮ ಕೆಲಸ, ಒತ್ತಡ, ಈ ನಿರಾಸೆಯ ಜೀವನದ ಜೊತೆಗೆ ನಾವು ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಅನುಭವಿಸಲೇಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಅದರಲ್ಲೇ ಸ್ವಲ್ಪ ವಿಶ್ವಾಸವಿಟ್ಟು ನಾವು ನಮ್ಮ ಅಲ್ಪ ಸಮಯವನ್ನು ಗುರುವಿಗೆ ಕೊಟ್ಟರೆ ಗುರುವು ತನ್ನ ಪೂರ್ಣ ಸಮಯವನ್ನು ನಮಗಾಗಿ ಮೀಸಲಿಡ್ತಾರೆ ಸ್ನೇಹಿತರೆ. ಆ ಮಾತನ್ನು ನಾವು ಎಂದಿಗೂ ಮರೆಯೋ ಹಾಗಿಲ್ಲ. ಇವ್ರ ಜೀವನದಲ್ಲೂ ಕೂಡ ಅತ್ಯಂತ ಕಷ್ಟದ ಗಳಿಗೆಗಳನ್ನು ಇವರು ಅನುಭವಿಸಿದ್ದಾರೆ ಸ್ನೇಹಿತರೆ. ಅಮೆರಿಕಾದಂಥ ಜಾಗದಲ್ಲಿ ಇವರು ಒಬ್ಬರೇ 5 ತಿಂಗಳ ಗರ್ಭಿಣಿ, ಒಬ್ಬರೇ 1.5 ತಿಂಗಳಿದ್ರಂತೆ ಸ್ನೇಹಿತರೆ. ಯಾಕಂದ್ರೆ ಇವ್ರ ಗಂಡ ಅನಿವಾರ್ಯವಾಗಿ ಇಂಡಿಯಾಕ್ಕೆ ಬರಬೇಕಾದ ಪರಿಸ್ಥಿತಿ ಬಂತು. ಯಾಕಂದ್ರೆ ಇವ್ರ ತಾಯಿಗೆ ಕ್ಯಾನ್ಸರ್ ಆಗಿತ್ತಂತೆ. ಹಾಗಾಗಿ ಅವರು ಇಲ್ಲಿ ತಾಯಿಯನ್ನ ನೋಡ್ಕೊಳ್ಳೇಬೇಕಲ್ಲ, ಜನ್ಮ ಕೊಟ್ಟ ತಾಯಿಯನ್ನ ಇವರು ಆದರಿಸಲೇಬೇಕಲ್ಲ. ಹಾಗಾಗಿ ತನ್ನ ತಾಯಿಯ ಕಡೆ ದಿನಗಳಲ್ಲಿ ನಾನು ಅವ್ರ ಜೊತೆಗಿರ್ಬೇಕು ಅನ್ನೋ ಒಂದು ಒಳ್ಳೆಯ ಭಾವನೆಯಿಂದ ಅವ್ರು ಇಲ್ಲಿ ಬಂದಿದ್ರು. ಅವ್ರ ಹೆಂಡತಿಯಲ್ಲಿ ಅನಿವಾರ್ಯವಾಗಿ ಇರಲೇಬೇಕಾಯಿತು. ಆಗ ಅವರು 5 ತಿಂಗಳ ಬಸ್ರಿಯಂತೆ. ಖಂಡಿತವಾಗಿ ಅವರು ಆ ಸಮಯದಲ್ಲಿ ಅಲ್ಲಿ ಇದ್ದಾರೆ ಅಂದ್ರೆ ಅವ್ರು ಅನ್ಕೊಳ್ತಿದ್ರಂತೆ, ಅವ್ರು ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ಹಾಗಾಗಿ ನಾನು ಧೈರ್ಯವಾಗಿ ಇರ್ತೀನಿ ಅಂತ ಹೇಳಿ ಅವ್ರು ಇದ್ರಂತೆ ಸ್ನೇಹಿತರೆ. ಅವ್ರ ತಾಯಿನೂ ಸಹ ಹಾಗೆ ಹೇಳಿದ್ರಂತೆ, ನೋಡಮ್ಮ ನೀನೇ ಸ್ವಲ್ಪ ಸಹಿಸ್ಕೊಂಡು ಇದ್ಬಿಡು, ಯಾಕಂದ್ರೆ ನಿನ್ನ ಗಂಡನಿಗೆ ಮತ್ತೆ ತಾಯಿ ಸಿಗಲ್ಲ, ಆದ್ರೆ ನಿನಗೆ ಗಂಡ ಸಿಗ್ತಾರಲ್ವಾ, ಅಂದ್ರೆ ಮತ್ತೆ ನಿನಗೆ ಕುಟುಂಬ ಎಲ್ಲ ಒಳ್ಳೇದಾಗತ್ತೆ. ಇನ್ನೊಂದು 1.5 ತಿಂಗಳು ನೀನು ಕಷ್ಟಪಟ್ಟರೆ ನಿನ್ನ ಜೀವನದಲ್ಲಿ ಎಲ್ಲ ಕಷ್ಟಗಳು ಮುಗ್ದು ಹೋಗ್ತವೆ. ಆದ್ರೆ ನೀನು ಬಸ್ರಿ ಇದೆಯಾ ಅಂತ ಹೇಳಿ ಅವ್ರೇನಾದ್ರೂ ಇಲ್ಲಿ ಇದ್ಬಿಟ್ರೆ ಖಂಡಿತವಾಗಿ ಅವ್ರ ತಾಯಿ ಮತ್ತೆ ಮರಳಿ ಸಿಗಲ್ಲ ಅಂತ ಹೇಳಿ ಅವ್ರ ತಾಯಿನೂ ಮಗಳಿಗೆ ಬುದ್ಧಿ ಹೇಳಿದ್ರಂತೆ ಸ್ನೇಹಿತರೆ. ಈ ರೀತಿ ಇರಬೇಕು ತಾಯಿಯ ಮನಸ್ಥಿತಿ ಅಲ್ವಾ. ಹಾಗಾಗಿ ಅವರು ಅನಿವಾರ್ಯ ಸ್ಥಿತಿಯಲ್ಲಿ ಇರಲೇಬೇಕು, ಒಬ್ರು ಇಲ್ಲಿಗೆ ಬಂದ್ರೆ ಒಬ್ರು ಅಲ್ಲಿ ಇರಲೇಬೇಕಾಗಿತ್ತಂತೆ. ಹಾಗಾಗಿ ಸ್ನೇಹಿತರೆ, ಅವರು ಪ್ರತಿಯೊಂದು ದಿನನೂ ಪ್ರತಿಯೊಂದು ಕ್ಷಣನೂ ಬಾಬಾರವರೇ ನನ್ನ ಜೊತೆಗಿದ್ದಾರೆ ಅಂತೇಳಿ ಆ ಸ್ಮರಣೆಯಲ್ಲೇ, ಅವರ ನಾಮಸ್ಮರಣೆಯಲ್ಲೇ ಅವರು ಆ 1.5 ತಿಂಗಳ ಪಯಣವನ್ನ ಅಮೇರಿಕಾದಲ್ಲಿ ಕಳೆದಿದ್ರು ಅಂದ್ರೆ ಇದು ಸಾಮಾನ್ಯ ವಿಚಾರ ಅಲ್ಲ ಸ್ನೇಹಿತರೆ. ನಮ್ಮ ಮನೆಯಲ್ಲೇ ನಮ್ಮ ಮನೆಯವರು ಒಂದು ದಿನದ ಮಟ್ಟಿಗೆ ಯಾವುದೋ ಕೆಲಸದ ವಿಚಾರಕ್ಕೆ ಬೇರೆ ಊರಿಗೆ ಹೋದಾಗ ನಮಗೆ ಭಯ ಆಗತ್ತೆ, ಮಲಗಲಿಕ್ಕೆ ಹೆದರಿಕೆ ಆಗತ್ತೆ ಅಂತ ಹೇಳಿ ನಾ ಹೇಳ್ತಿದೀವಿ ಅಂದಾಗ ಅಲ್ಲಿ ಅವರು ಅಮೇರಿಕಾದಲ್ಲಿ ಒಬ್ಬರೇ ಇದ್ರು 1.5 ತಿಂಗಳು ಅಂದ್ರೆ ಅವರ ನಂಬಿಕೆ, ಅವರ ದೃಢವಾದ ವಿಶ್ವಾಸ, ಅವರ ಭಕ್ತಿ ಎಷ್ಟಿತ್ತು ಬಾಬಾನಲ್ಲಿ ಅಂತೇಳಿ ನೀವೇ ಒಮ್ಮೆ ಅರ್ಥ ಮಾಡ್ಕೊಡ್ರಿ. ಒಂದು ಕ್ಷಣ ಯೋಚನೆ ಮಾಡ್ಬೇಕು ನೀವು ಈ ವಿಚಾರವನ್ನ. ಅದರಲ್ಲೂ ಮಾಮೂಲಿ ಅಲ್ಲ ಅವರು, ಈಗ ಬಸರಿ 5 ತಿಂಗಳು ಗರ್ಭಿಣಿ, ಇಂಥ ಸಮಯದಲ್ಲಿ ಅಲ್ಲಿ ಆಕಸ್ಮಿಕವಾಗಿ ಏನಾದ್ರೂ ನಡೆದಿದ್ರೆ ಇಲ್ಲಿಂದ ಬೇಗ ಹೋಗುವಂತ ಊರದು. ಬಾಬಾರವರನ್ನು ನಂಬಿ ದೃಢವಾಗಿದ್ಮೇಲೆ ಖಂಡಿತವಾಗಿಯೂ ಆ ಥರ ಯಾವುದೇ ರೀತಿಯ ಅನಾಹುತಗಳು ಆಗ್ಲಿಕ್ಕೆ ಬಿಡೋದೂ ಇಲ್ಲ ಸ್ನೇಹಿತರೆ. ಬಾಬಾರವರು ಬಸ್ರಿ ಆದವಳಿಗೆ ಮೊದಲನೇ ಮಗು ಬೇರೆ, ಅದು ಅವ್ರಿಗೆ ಎಷ್ಟು ಆಸೆ ಇರುತ್ತೆ ಹೇಳ್ರಿ, ನನ್ನ ಗಂಡ ಜೊತೆಗಿರಬೇಕು, ಬೈಕೆಗಳು ಏನೇನೋ ಇರುತ್ತೆ, ಏನಾದರೂ ಕಷ್ಟ ಹೇಳ್ಕೊಳ್ಳೋದಾಗ್ಲಿ, ರಾತ್ರಿ ಇಡೀ ಒಬ್ಬರೇ ಮಲಗೋದಾಗ್ಲಿ, ಯಾವ ರೀತಿಯ ಆ ಒಂದು ಪಯಣವನ್ನು ಅವರು ನಡೆಸಿರ್ಬೋದು ನೀವೇ ಒಮ್ಮೆ ಯೋಚನೆ ಮಾಡಿರಿ ಸ್ನೇಹಿತರೆ. ಹಾಗಾಗಿ ಕಷ್ಟ, ನಷ್ಟ, ದುಃಖ, ನಿರಾಸೆ ಇವೆಲ್ಲವೂ ನಮ್ಮ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ಜೀವನದಲ್ಲಿ ಬಂದೇ ಬರ್ತವೆ. ಅವೆಲ್ಲವನ್ನ ನಾವು ಎದುರಿಸಿ ನಿಲ್ಲಬೇಕು. ಎದುರಿಸಿ ನಿಂತಾಗಲೇ ನಮ್ಮ ಗುರಿಯನ್ನು ನಾವು ಮುಟ್ಲಿಕ್ಕೆ ಸಾಧ್ಯ. ಆಗ ಯಶಸ್ಸು ತನ್ನಿಂದ ತಾನಾಗಿ ನಮ್ಮ ಬಳಿಗೆ ಬರುವಂತೆ ಅದೃಷ್ಟವನ್ನು ಬಾಬಾರವರು ಕೊಡ್ತಾರೆ ಸ್ನೇಹಿತರೆ. ಯಾಕಂದರೆ ಗುರು ತನ್ನ ಶಿಷ್ಯನ ವಿಚಾರದಲ್ಲಿ ಬಹಳ ಕರುಣಾಮಯಿ, ದಯಾಮಯಿ ಆಗಿರ್ತಾರೆ ಸ್ನೇಹಿತರೆ. ಈ ಮಾತನ್ನು ನೀವು ಮರೆಯೋ ಹಾಗೆ ಇಲ್ಲ ಸ್ನೇಹಿತರೆ.
1.5 ತಿಂಗಳು ಅವ್ರ ಗಂಡ ಇಲ್ಲಿರ್ಬೇಕಾದ್ರೆ ಅವರಲ್ಲಿ ಕಾಲ ಕಳೆದಿದ್ದಾರೆ ಅಂದರೆ, ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ನನ್ನ ಗುರು ಇದ್ದಾರೆ, ಅವರಿರ್ಬೇಕಾದ್ರೆ ನಾನು ಯಾಕೆ ಹೆದರಬೇಕು ಅಂತ ಹೇಳಿ ಅವ್ರು ಇದ್ರಲ್ಲ, ಅವರ ಆತ್ಮವಿಶ್ವಾಸಕ್ಕೆ, ಅವರ ದೃಢವಾದ ನಿರ್ಧಾರಕ್ಕೆ, ಅವರ ನಿಷ್ಕಲ್ಮಶವಾದ ಭಾವದ ಭಕ್ತಿಗೆ ಬಾಬಾ ಒಲಿದು ಅವ್ರ ಜೊತೆಗಿದ್ದು ರಕ್ಷಣೆ ಮಾಡಿದ್ರು ಸ್ನೇಹಿತರೆ. ಈ ಮಾತನ್ನು ನಾವು ಮರೆಯೋ ಹಾಗಿಲ್ಲ. ಹಾಗಾಗಿ ಸ್ವಲ್ಪ ಶ್ರಮ ಪಟ್ಟರೆ, ದೃಢವಾದ ವಿಶ್ವಾಸ ಬಿಟ್ಟರೆ ನಮ್ಮ ಪ್ರಾರಬ್ಧ ಕರ್ಮಗಳು ಬಾಬಾ ಕಳೀತಾರೆ, ಒಳ್ಳೇದಾಗತ್ತೆ. ಹಾಗಾಗಿ ನಿಮ್ಮ ವಿಶ್ವಾಸ ಯಾವುದೇ ವಿಚಾರದಲ್ಲಾಗಲಿ ದೃಢವಾಗಿರಲಿ ಅಂತ ನಾನು ಹೇಳೋದು ಸ್ನೇಹಿತರೆ. ಅದು ಕಾಯಿಲೆ ಆಗಲಿ, ಸ್ವಲ್ಪ ಆಸ್ಪತ್ರೆಯ ವೈದ್ಯೋಪಚಾರವನ್ನು ಮಾಡ್ಕೊಳ್ತಾನೆ ನೀವು ಬಾಬಾನಲ್ಲಿ ದೃಢವಾದ ವಿಶ್ವಾಸವನ್ನು ಇಟ್ಕೊಂಡು ನಾಮ ಜಪವನ್ನು ಮಾಡ್ರಿ. ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಏನೇ ಸಂದೇಶವನ್ನು ಬ್ರಹ್ಮಾಂಡದ ಸ್ವರೂಪವಾದ ಬಾಬಾನಿಗೆ ಕೊಟ್ಟರೆ ಅದು ಬೇಗ ಪರಿಪೂರ್ಣವಾಗಿ ಆ ಇಚ್ಛೆಯನ್ನು ಈಡೇರಿಸ್ತಾರೆ. ನಿಮ್ಮ ನಕಾರಾತ್ಮಕತೆಯನ್ನು ಬಾಬಾರವರು ಸ್ವೀಕರಿಸ್ತಾರೆ, ನಿಮ್ಮ ಅನಾರೋಗ್ಯದ ಸಮಸ್ಯೆಯನ್ನು ದೂರ ಮಾಡ್ತಾರೆ. ಅವರ ಉದಿಯನ್ನ ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ದಿನನಿತ್ಯ ಹಣೆಗೆ ಧರಿಸ್ರಿ, ಅದನ್ನು ನೀರಿಗೆ ಬೆರೆಸಿ ಕುಡೀರಿ ಅಂತ ಹೇಳಿ ನಾನು ಸದಾ ಹೇಳ್ತಾ ಇರ್ತೀನಿ. ಯಾಕಂದ್ರೆ ನಿಮ್ಮಲ್ಲಿ ಆತ್ಮಸ್ಥೈರ್ಯ ಬರುತ್ತೆ, ವಿಶ್ವಾಸ ಬರುತ್ತೆ, ನಿಮ್ಮ ಪ್ರಾರಬ್ಧ ಕರ್ಮ ಅಳಿಯುತ್ತೆ. ಒಂದು ರಾಜ್ಯದಿಂದ ಒಂದು ರಾಜ್ಯಕ್ಕೆ ಶಿರಡಿಗೆ ಹೋಗ್ಲಿಕ್ಕೆ ನಾವು ಎಷ್ಟೊಂದು ಇದು ಮಾಡ್ತೀವಲ್ವ, ಖಂಡಿತವಾಗಿಯೂ ನಾವು ದೃಢ ವಿಶ್ವಾಸ ಬಿಟ್ಟು ನಾವು ಕರ್ಸ್ಕೊಂಡೇ ಕರ್ಸ್ಕೊಂತಾರೆ ಬಾಬಾ ನನ್ನ ಭಕ್ತಿಗೆ ಒಲಿದು ಅನ್ನೋ ವಿಶ್ವಾಸಕ್ಕೆ ಖಂಡಿತವಾಗಿ ಬಾಬಾ ಸೋತು ದಯಾಮಯರಾದ, ಕರುಣಾಮಯರಾದ, ಪ್ರೇಮಮಯರಾದ ಬಾಬಾ ಕರ್ಸ್ಕೊಂಡೇ ಕರ್ಸ್ಕೊಳ್ತಾರೆ ಸ್ನೇಹಿತರೆ. ಅಂತ ದೃಢವಾದ ವಿಶ್ವಾಸ, ನಿಷ್ಕಲ್ಮಶವಾದ ಭಕ್ತಿಯ ಗುಣ ಭಾವ ನಮಗಿರ್ಬೇಕಷ್ಟೇ ಸ್ನೇಹಿತರೆ. ಯಾವ ರೀತಿ ಭಾವ ಇರುತ್ತೋ ಅದಕ್ಕೆ ಪ್ರತಿಸ್ಪಂದನೆ ನಮಗೆ ಸಿಕ್ಕೇ ಸಿಗುತ್ತೆ. ಈ ಪ್ರಕೃತಿಯೇ ಕೊಡುತ್ತೆ, ಈ ಬ್ರಹ್ಮಾಂಡವೇ ಕೊಡುತ್ತೆ ಸ್ನೇಹಿತರೆ. ನಾನು ಮೊದಲೆಲ್ಲ ವಿಡಿಯೋದಲ್ಲಿ ಹೇಳಿದ್ದೀನಿ ಸ್ನೇಹಿತರೆ, ಒಂದು ಚೆಂಡನ್ನ ನಾವು ಆಟ ಆಡ್ತಾ ಅದನ್ನ ಗೋಡೆಗೆ ಹೊಡೆದ್ರೆ ಆ ಚೆಂಡು ಮರಳಿ ಹೇಗೆ ನಮ್ಮನ್ನ ಸೇರುತ್ತೋ ಮತ್ತೆ ಅದೇ ತರ ನಾವು ಏನನ್ನ ಕೊಡ್ತೀವೋ ಅದು ನಮಗೆ ಮರಳಿ ಸೇರುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ನಾವು ಪ್ರಾರಬ್ಧ ಕರ್ಮಗಳ ಅನುಸಾರವಾಗಿ ನಾವು ಈ ಜೀವನದಲ್ಲಿ ಕಷ್ಟ, ನಷ್ಟ, ನಿರಾಸೆಗಳನ್ನ, ಖಿನ್ನತೆಗಳನ್ನ, ಕಷ್ಟಗಳನ್ನ, ದುಃಖಗಳನ್ನ ಅನುಭವಿಸ್ತಾ ಇದ್ದೀವಿ. ಈ ಜನ್ಮದಲ್ಲಿ ಗುರುವು ನಮ್ಮ ಜೀವನವನ್ನ ಪ್ರವೇಶ ಮಾಡಿದ್ದಾರೆ ಅಂದ್ರೆ ನಮ್ಮ ಪ್ರಾರಬ್ಧ ಕರ್ಮವನ್ನ ಕಳೀಲಿಕ್ಕೆ ಪ್ರವೇಶ ಮಾಡಿದ್ದಾರೆ ಅಂತೇಳಿ ನಾವು ದೃಢವಾಗಿ ನಂಬಬೇಕು. ಎಷ್ಟೇ ಕಷ್ಟ ಇರಲಿ, ಎಷ್ಟೇ ದುಃಖ ಇರಲಿ, ಜೀವನದಲ್ಲಿ ಏನೇ ನಮಗೆ ಸಿಗದೇ ಇರಲಿ ಸುಖಗಳು, ಆದರೂ ಕೂಡ ತಾಳ್ಮೆಯಿಂದ, ಸಹನೆಯಿಂದ ಜೀವನದಲ್ಲಿ ಒಳ್ಳೆಯದನ್ನೇ ಮಾಡ್ತಾ, ಒಳ್ಳೆಯ ದಾರಿಯ ಆಯ್ಕೆಯನ್ನೇ ಮಾಡ್ತಾ, ಒಳ್ಳೆಯದನ್ನೇ ಗುರುತಿಸುತ್ತಾ, ಒಳ್ಳೆಯದನ್ನೇ ಆಲೋಚಿಸ್ತಾ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ ಸಾಗಿದ್ರೆ ಖಂಡಿತ ಗುರುವು ನಮಗೆ ಒಲಿತಾರೆ. ಅವರು ನಮಗೆ ಒಲಿದ್ರೆ ಇನ್ನೇನಿದೆ ಹೇಳ್ರಿ, ನಮ್ಮ ಜೀವನದಲ್ಲಿ ಎಲ್ಲವೂ ಸಿಕ್ಕ ಹಾಗೆ ತಾನೆ. ಅದನ್ನು ಅರ್ಥ ಮಾಡ್ಕೊಡ್ರಿ. ಅವರು ಕೆಲಸ ಮಾಡ್ತಾ ಮಾಡ್ತಾ ಬೆಳಗಿನ ಜಾವದಲ್ಲಿ ಎದ್ದು ಕಾಕಡ ಆರತಿಯನ್ನು ಮಾಡಿ ಬಾಬಾರವರಿಗೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ ಅಂತ ಅಮೇರಿಕಾದಂಥ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅವರ ಶ್ರದ್ಧೆ, ವಿಶ್ವಾಸ ಎಷ್ಟಿದೆ. ಬಾಬಾರವರು ಅವರಿಗೆ ಇನ್ನೂ ಹೆಚ್ಚು ಆಯಸ್ಸು, ಆರೋಗ್ಯ, ಅಭಿವೃದ್ಧಿಯನ್ನು ಕೊಡಲಿ ಅಂತೇಳಿ ನಾನು ಕೂಡ ಬಾಬಾರವರಲ್ಲಿ ಪ್ರಾರ್ಥಿಸ್ತೀನಿ ಸ್ನೇಹಿತರೆ. ಅವರಿಗೆ ಬಾಬಾರವರನ್ನು ನಂಬಿದ ಮೇಲೆ ಈ ರೀತಿ ಅನುಭೂತಿಗಳಾಗ್ತಾ ಇದ್ದಾವಂತೆ. ಅಂದರೆ ಏನಾದರೂ ಕೆಟ್ಟದಾಗ್ತಾ ಇದೆ ಅಂದರೆ ಅದರ ಸೂಚನೆಗಳು ಸಿಗ್ತಾವಂತೆ, ಹಾಗೆ ಒಳ್ಳೇದಾಗ್ತಾ ಇದೆ ಅಂದರೆ ಶುಭ ಸೂಚನೆಗಳು ಕೊಡ್ತಾ ಇದ್ದಾರಂತೆ. ಹಾಗೆ ಸ್ನೇಹಿತರೆ, ಅಂದರೆ ಬಾಬಾರವರನ್ನು ನಾವು ಎಷ್ಟು ಆಳವಾಗಿ ನಂಬ್ತಾ ಹೋಗ್ತೀವೋ ಅಷ್ಟೇ ಆಳವಾದ ಒಂದು ಅನುಭೂತಿಗಳು ನಮಗೆ ಸಿಗೋದ್ರ ಜೊತೆಗೆ ಬಾಬಾರವರು ಸದಾ ನಮ್ಮ ನೆರಳಿನಂತೆ ನಮಗೆ ರಕ್ಷಣೆಯನ್ನು ಮಾಡ್ತಾರೆ, ಸಹಾಯವನ್ನು ಮಾಡ್ತಾರೆ ಸ್ನೇಹಿತರೆ. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ದೃಢವಾದ ನಂಬಿಕೆ, ವಿಶ್ವಾಸ ಬಾಬಾನಲ್ಲಿ ಇಟ್ಕೊಳ್ಬೇಕು. ಒಂದು ಕೆಲಸ ಆದ ತಕ್ಷಣ ಖುಷಿ ಆಗ್ತೀವಿ, ಮತ್ತೊಂದು ಕೆಲಸ ಆಗ್ತಿದ್ದಾಗ ಎಲ್ಲೋ ಒಂದು ಮೂಲೆಯಲ್ಲಿ ನಂಬಿಕೆ ಕಳ್ಕೊಂಡು ನಮ್ಮ ವಿಶ್ವಾಸವನ್ನು ಅಲುಗಾಡಿಸ್ಲಿಕ್ಕೆ ಶುರು ಮಾಡ್ತೀವಿ ಸ್ನೇಹಿತರೆ. ಆ ರೀತಿ ಆಗಬಾರ್ದು. ದೃಢವಾಗಿ ಇಟ್ಟಿದ್ದೀವಾ, ಹಾಲಲ್ಲಾದರೂ ಹಾಕು, ಕಲ್ಲಲ್ಲಾದರೂ ಹಾಕು, ಎಲ್ಲಾದರೂ ಹಾಕು, ನಿನ್ನ ಪಾದ ಅಂತೂ ನಾನು ಬಿಡಲ್ಲ, ಗಟ್ಟಿಯಾಗಿ ಹಿಡ್ಕೊಂಡಿದ್ದೀನಿ ಬಾಬಾ. ಸತ್ರು ನಿನ್ನ ಪಾದದಲ್ಲೇ, ಬದುಕಿದ್ರು ನಿನ್ನ ಪಾದದಲ್ಲೇ. ನನ್ನ ಭವಿಷ್ಯವನ್ನು ಯಾವ ರೀತಿ ವೃದ್ಧಿಸಬೇಕು ಅಂತ ನಿನ್ನ ಇಚ್ಛೆ ಇದೆಯೋ ಅದಕ್ಕೆ ನಾನು ಸಂಪೂರ್ಣವಾಗಿ ಶರಣಾಗತನಾಗ್ತೀನಿ ಅಂತೇಳಿ ನಾವು ನಮ್ಮನ್ನು ಪರಿಪೂರ್ಣವಾಗಿ ಬಾಬಾನಲ್ಲಿ ಅರ್ಪಣೆ ಮಾಡಿಕೊಂಡ್ರೆ ಖಂಡಿತ ನಮ್ಮ ಈ ದೃಢವಾದ ನಿಲುವಿಗೆ, ದೃಢವಾದ ಈ ನಿರ್ಧಾರಕ್ಕೆ, ಛಲಕ್ಕೆ, ಭಕ್ತಿಗೆ, ನಿಷ್ಕಲ್ಮಶವಾದ ಭಾವದ ಒಂದು ಪ್ರಾರ್ಥನೆಗೆ ಬಾಬಾ ಒಲಿತಾರೆ ಸ್ನೇಹಿತರೆ. ನಮ್ಮ ಇಚ್ಛೆಗಳನ್ನು ಈಡೇರಿಸ್ತಾರೆ. ಮಧ್ಯರಾತ್ರಿ 2 ಗಂಟೆ ತನಕ ಮಾತಾಡಿದೆ ಸ್ನೇಹಿತರೆ. ಯಾಕಂದರೆ ಅವರಿಗಲ್ಲಿ ಹಗಲು, ನಮಗೆ ರಾತ್ರಿ ಆಗಿರುತ್ತೆ. ಆದರೂ ಕೂಡ ಪಾಪ ಅವರು ಒಂದು ವಿಶ್ವಾಸದಿಂದ ಅಲ್ಲಿಂದ ಫೋನ್ ಮಾಡಿದ್ದಾರೆ ಅಂದರೆ ಖಂಡಿತ ಅದು ಬಾಬಾನ ಇಚ್ಛೆ ಆಗಿತ್ತು ಅಂತ ತಿಳ್ಕೊಂಡು ನಾನು ಕೂಡ ಒಳ್ಳೆಯ ಮನಸ್ಸಿಂದ ಮಾತಾಡಿದೆ. ಆದರೂ ಅವರಿಗೆ ಹೇಳಿದೆ, ನಾಳೆ ಬೆಳಗ್ಗೆ ಅಮಾವಾಸ್ಯೆ ಇದೆ, ಹಾಗಾಗಿ ಇನ್ನೊಂದು ಸಾರಿ ಮಾಡಿರಿ ಅಂತ ಹೇಳಿದೆ. ಪಾಪ ಬೇಜಾರಾಯ್ತೋ ಏನೋ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡ್ರಿ ಅಂತ ಹೇಳಿ ಈ ವಿಡಿಯೋ ಮೂಲಕ ಅವ್ರ ಹತ್ರ ಕೇಳ್ಕೊತೀನಿ. ಮತ್ತೆ ನೀವು ಯಾವಾಗಲಾದರೂ ನಿಮಗೆ ಏನಾದರೂ ಕೇಳಬೇಕು ಅಂತ ಅನಿಸಿದರೆ ಖಂಡಿತವಾಗಿಯೂ ಫೋನ್ ಮಾಡಿರಿ ಅಂತ ಹೇಳಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೀವು ಅಲ್ಲಿದ್ಕೊಂಡು ಬಾಬಾರವರ ಸೇವೆ ಮಾಡಿಕೊಂಡು ಅವರ ಮಂದಿರಕ್ಕೆ ಹೋಗ್ತಾ ಇದ್ದೀರಾ, ಖಂಡಿತವಾಗಿ ನಿಮಗೆ ನಾವು ಕೈ ಮುಗಿಬೇಕು, ನಿಮಗೆ ನಾವು ಕೃತಜ್ಞತಾ ಭಾವದ ಒಂದು ಒಳ್ಳೆಯ ಒಂದು ಧನ್ಯವಾದಗಳನ್ನು ಅರ್ಪಿಸ್ಬೇಕು. ಯಾಕೊತ್ತಾ, ಕೆಲವರು ಇಲ್ಲೇ ಇದ್ದೇ ನಾವು ನಮ್ಮ ಒಂದು ಸಂಸ್ಕೃತಿಯನ್ನು, ಸಂಸ್ಕಾರಗಳನ್ನು, ಪೂಜೆ ಪುನಸ್ಕಾರಗಳನ್ನು ಮರೆತು ಅದೆಲ್ಲ ಮೂಢನಂಬಿಕೆ ಅಂತ ಹೇಳಿ ಅಂದ್ಕೊಳ್ಳೋ ಕಾಲದಲ್ಲಿ ಅಮೇರಿಕಾದಂಥ ದೇಶಕ್ಕೋಗಿ ಅಲ್ಲಿ ಬಾಬಾರವರ ಆರಾಧನೆ ಮಾಡ್ತಾ ಇದ್ದೀರಾ, ಅವರ ಪ್ರತಿಯೊಂದು ಆರತಿಯನ್ನು ಸಮಯಕ್ಕೆ ಸರಿಯಾಗಿ ಮಾಡ್ತಾ ಇದ್ದೀರಿ ಅಂದರೆ ನೀವು ನಿಜವಾಗೂ ಹೋದ ಜನ್ಮದಲ್ಲಿ ಬಾಬಾರವರಿಗೆ ತುಂಬ ಹತ್ತಿರವಾಗಿದ್ರಿ ಅಂತ ಅನ್ಸುತ್ತೆ. ಅದಕ್ಕೋಸ್ಕರನೇ ಬಾಬಾರವರು ನಿಮ್ಮಂಥವರನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ ಸ್ನೇಹಿತರೆ. ಯಾಕಂದರೆ ಈ ಸಾಯಿ ಕುಟುಂಬದಲ್ಲಿ ನಾವೆಲ್ಲರೂ ಒಂದಾಗಿದ್ದೀವಿ, ಒಂದಾಗ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಅದು ಪ್ರಾರಬ್ಧ ಜನ್ಮದ ಪುಣ್ಯದ ಫಲ. ಬಾಬಾರವರೇ ಹೇಳಿದ್ದಾರೆ, ಯಾವುದೋ ಜನ್ಮದ ಒಂದು ಪುಣ್ಯದ ಸೆಲೆ ಇದ್ದರೆ ಮಾತ್ರ ನನ್ನ ನಿನ್ನ ಭೇಟಿ ಆಗೋದು ಈ ಜನ್ಮದಲ್ಲಿ ಅಂತ ಹೇಳಿ ಬಾಬಾರವರು ಹೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಜನ್ಮದಲ್ಲಿ ನಾವು ಅವ್ರ ಕಡೆ ಸಾಕ್ತಾ ಇದ್ದೀವಿ ಅಂದರೆ ಪ್ರಾರಬ್ಧ ಕರ್ಮವನ್ನು ಕಳ್ಕೊಳ್ಳಿಕ್ಕೆ ಇದೊಂದು ಸುವರ್ಣ ಅವಕಾಶ ಅಂತಲೇ ಅನ್ಕೋಬೇಕು. ಬಾಬಾರವರ ಹತ್ತಿರ ಯಾರೆಲ್ಲ ನಂಬಿಕೆ ಇಟ್ಕೊಂಡು ಹೋಗ್ತಾರೋ ಖಂಡಿತವಾಗಿಯೂ ಅವರ ಜೀವನ ಉದ್ಧಾರದ ಹಾದಿ ಹಿಡಿಯುತ್ತೆ, ಯಶಸ್ಸು ಸಿಗುತ್ತೆ. ಅಂದುಕೊಂಡಿದ್ದ ಕೆಲಸಗಳು ತಡವಾಗ್ತಾ ಇರ್ಬೋದು, ಆದರೆ ಅದ್ಭುತವಾದ ರೀತಿಯಲ್ಲಿ ಅವು ಹಾಗೇ ಆಗ್ತವೆ ಸ್ನೇಹಿತರೆ. ನಂಬಿಕೆ ಇಡಬೇಕು. ದೃಢವಾದ ನಂಬಿಕೆಯಲ್ಲೇ ಖಂಡಿತವಾಗಿಯೂ ಬಾಬಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ನಾವು ಅವರನ್ನು ಪೂಜಿಸೋಣ, ಆರಾಧಿಸೋಣ. ಅವ್ರ ಜೀವನದಲ್ಲಿ ಬಾಬಾರವರು ನಡೆಸಿದ ಒಂದೊಂದೇ ಅನುಭವಗಳನ್ನು, ಅನುಭೂತಿಗಳನ್ನು ಅವ್ರು ಹೇಳ್ಕೊಳ್ತಾ ಇರಬೇಕಾದ್ರೆ ನನ್ನ ಮೈ ರೋಮಾಂಚನಗೊಳ್ತಾ ಇತ್ತು ಸ್ನೇಹಿತರೆ. ಅಷ್ಟೊಂದು ನನಗೆ ಸಂತೋಷ ಆಗಿತ್ತು. ಆಯಾಸನೂ ಅಂತ ಅನ್ನಿಸ್ಲಿಲ್ಲ. ರಾತ್ರಿ 2 ಗಂಟೆ ಆದ್ರೂ ನಿದ್ದೆನೂ ಬರಲಿಲ್ಲ. ನನಗೆ ತುಂಬ ಖುಷಿಯಾಗಿತ್ತು.
ಅವ್ರ ಗಂಡ ಎಂತೋರಪ್ಪ ಬಸರಿ ಇರೋ ಹೆಂಡತಿನ ಬಿಟ್ಟು ಹೋದ್ರು ಅಂತ ಯೋಚನೆ ಮಾಡಬೇಡ್ರಿ ಸ್ನೇಹಿತರೆ. ಯಾಕಂದರೆ ಜನ್ಮ ಕೊಟ್ಟ ತಾಯಿ ಕ್ಯಾನ್ಸರ್ ಆಗಿದೆ, ಇನ್ನು ಸ್ವಲ್ಪ ದಿನ, ಒಂದೇ ತಿಂಗಳು ಒಂದೂವರೆ ತಿಂಗಳು ಸಮಯ ಕೊಟ್ಟಿದ್ದಾರೆ. ಆ ಸಮಯದಲ್ಲಿ ಅವರು ಒಬ್ಬ ಮಗನಾಗಿ ತನ್ನ ತಾಯಿಯ ಹತ್ರ ಇರೋದು ಕರ್ತವ್ಯ ಸ್ನೇಹಿತರೆ. ಇದನ್ನು ಗಮನದಲ್ಲಿಟ್ಕೊಳ್ರಿ. ನೀವು ಒಬ್ಬರು ತಾಯಿಯಾಗಿದ್ದೀರಿ ತಾನೇ. ನಾನು ಹಿಂದೊಮ್ಮೆ ಒಂದು ಸತ್ಯ ಘಟನೆಯನ್ನು ವಿವರಿಸಿದ್ದೆ ಅಮೇರಿಕಾದಲ್ಲಿರುವ ಹುಡುಗನ ಬಗ್ಗೆ. ಅವನಿಗೆ ಕ್ಯಾನ್ಸರ್ ಆಗಿತ್ತು, ಅವನು ನಡಿಲಾರದ ಸ್ಟೇಜಲ್ಲಿದ್ದ, ಕೊನೆಯ ಹಂತದಲ್ಲಿದ್ದ. ಇನ್ನು ಒಂದು ದಿನ ಸಮಯ ಅಷ್ಟೇ ಕೊಟ್ಟಿದ್ದರು ವೈದ್ಯರು ಅವನ ಸಾವಿಗೆ. ಆದರೆ ಅವನ ಕನಸಲ್ಲಿ ಬಾಬಾ ಹೋಗಿ, ನೀನು ನನ್ನ ಶಿರಡಿಗೆ ಬಾ, ನಾನು ನಿನ್ನ ಕಾಯಿಲೆಯನ್ನು ವಾಸಿ ಮಾಡ್ತೀನಿ, ನಿನ್ನನ್ನು ಬದುಕಿಸ್ತೀನಿ, ನನ್ನ ಉದಿಯನ್ನು ಹಣೆಗೆ ಧರಿಸು ಬಾ ಅಂತ ಹೇಳಿ ಕರೆದಾಗ ಆ ಹುಡುಗ ಅಷ್ಟೇ ವಿಶ್ವಾಸವಿಟ್ಟು ಬಾಬಾರವರನ್ನು ನಂಬಿ ಮರುದಿನ ಬೆಳಗ್ಗೆ ಬೇಗ ಎದ್ದು ವಿಳಾಸವನ್ನು ಪತ್ತೆ ಹಚ್ಚಿ ಅವರ ಅಪ್ಪ ಅಮ್ಮ ಅಪನಂಬಿಕೆ ಪಟ್ಟರೂ ಮಗನ ಕೊನೆ ಆಸೆ ಅಂತ ಹೇಳಿ ಈಡೇರಿಸಿದ್ರು. ಹಾಗಾಗಿ ಅವರೂ ಕೂಡ ಫ್ಲೈಟಲ್ಲಿ ಟಿಕೆಟ್ ಬುಕ್ ಮಾಡಿಕೊಂಡು ಶಿರಡಿಗೆ ಬಂದು ಬಾಬಾರವರ ದರ್ಶನ ಮಾಡಿ ಅವರ ವಿಭೂತಿಯನ್ನು ಹಣೆಗೆ ಹಚ್ಚಿ ಆ ಉದಿಯನ್ನು ಬೆರೆಸ್ಕೊಂಡು ಕುಡಿದು ಖಂಡಿತವಾಗಿಯೂ ಆ ಹುಡುಗ ಸತ್ತೋಗಿದ್ದಾನೆ ಅಂತ ಹೇಳಿ ಅಲ್ಲಿ ವೈದ್ಯರು ಅಂದ್ಕೊಂಡಾಗ ಅವನು ಅಲ್ಲಿ ಅಮೇರಿಕಕ್ಕೆ ಮರಳಿದ ನಂತರ ವೈದ್ಯರ ಹತ್ರ ನಡ್ಕೊಂಡು ಹೋಗ್ತಾ ಇರೋದನ್ನು ನೋಡಿ ವೈದ್ಯರೇ ನಿಬ್ಬೆರಗಾಗಿ ಹೋಗಿದ್ರಂತೆ. ನೀನೆಲ್ಲೋ ಇಷ್ಟೊತ್ತಿಗಾಗಲೇ ಸತ್ತೋಗಿರ್ತೀಯಾ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ, ನೀನಿನ್ನೂ ಬದುಕಿದೀಯಾ, ಇದು ಹೇಗೆ ಸಾಧ್ಯ ಅಂತ ಹೇಳಿ ಕೇಳಿದ್ರಂತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಬಾಬಾರವರ ಕರುಣೆ ಅಪಾರ. ಅಂತಹದ್ದೇ ನಂಬಿಕೆ ವಿಶ್ವಾಸ ನಮಗೂ ಇರ್ಬೇಕು ತಾನೆ. ಆ ಹುಡುಗನಿಗೆ ನಂಬಿಕೆ ಇರಲಿಲ್ಲ, ಅವನೇನು ಬಾಬಾರವರನ್ನ ಪೂಜೆ ಮಾಡ್ತಿರ್ಲಿಲ್ಲ. ಆದರೂ ಕೂಡ ಬಾಬಾರವರು ಅವನನ್ನು ಯಾಕೆ ಆಯ್ಕೆ ಮಾಡಿಕೊಂಡ್ರು ಅನ್ನೋ ನಮ್ಮ ಪ್ರಶ್ನೆಗೆ ಅದು ಈ ಜನ್ಮದ ಪ್ರಾರ್ಥನೆ ಆಗಿರಲ್ಲ, ಖಂಡಿತವಾಗಿಯೂ ಜನ್ಮ ಜನ್ಮದ ಅನುಬಂಧ ಆಗಿರುತ್ತೆ. ಆ ಜನ್ಮದಲ್ಲಿ ಬಾಬಾರವರಿಗೆ ಅವನು ಅನೇಕ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನಾಗಲಿ, ನಿಸ್ವಾರ್ಥ ಸೇವೆಯನ್ನಾಗಲಿ, ಭಕ್ತಿಯನ್ನಾಗಲಿ ತೋರಿಸಿದ್ನೇನೋ. ಬಾಬಾರಿಗೆ ಇಷ್ಟವಾಗುವ ಗುಣ ಅವನದಾಗಿರ್ಬೋದು, ಬಾಬಾರವರಿಗೆ ಇಷ್ಟವಾಗುವ ರೀತಿಯಲ್ಲಿ ಅವನು ನಡ್ಕೊಂಡಿರ್ಬೋದು. ಅದಕ್ಕೋಸ್ಕರ ಬಾಬಾರವರು ಅವನಲ್ಲಿಗೆ ಹೋಗಿರ್ಬೋದು ತಾನೇ. ಈ ಜನ್ಮದಲ್ಲಿ ಅವನು ಕಷ್ಟದಲ್ಲಿದ್ದಾನೆ, ಹೋದ ಜನ್ಮದಲ್ಲಿ ಅವನು ಪುಣ್ಯವನ್ನು ಗಳಿಸಿದ್ದಾನೆ, ಆ ಪುಣ್ಯದ ಗಂಟು ನನ್ನ ಹತ್ರ ಇದೆ, ಹಾಗಾಗಿ ಹೋಗಿ ನಾನು ಅವನ ಪುಣ್ಯದ ಗಂಟನ್ನು ಅವನಿಗೆ ಕೊಟ್ಟು ಅವನ ಪುಣ್ಯವನ್ನು ವೃದ್ಧಿ ಮಾಡೋದ್ರ ಜೊತೆಗೆ ಅವನ ಪ್ರಾರಬ್ಧ ಕರ್ಮಗಳನ್ನು ಕಳೆಯೋಣ. ಯಾವುದೋ ಒಂದು ಪ್ರಾರಬ್ಧ ಕರ್ಮದ ಕಾರಣವಾಗಿ ಅವನು ಕಾಯಿಲೆ ಅನುಭವಿಸ್ತಾ ಇದ್ದಾನೆ, ಅಪಮೃತ್ಯುಗೆ ಈಡಾಗಿದ್ದಾನೆ. ಇಂತಹ ಸಮಯದಲ್ಲಿ ಅವನ ಪುಣ್ಯವನ್ನು ಅವನಿಗೆ ಕೊಡೋಣ, ನಿನಗೆ ಬದುಕು ಇದೆ ಇನ್ನು ಅಂತೇಳಿ ಆಶೀರ್ವಾದ ಮಾಡೋಣ ಅಂತೇಳಿ ಬಾಬಾ ಆ ರೀತಿ ಕನಸಿನ ಮೂಲಕ ಹೋಗಿ ಆ ಹುಡುಗನನ್ನು ಶಿರಡಿಗೆ ಕರೆಸ್ಕೊಂಡು ಅವನನ್ನು ಉದ್ಧಾರ ಮಾಡಿದರು, ಅವನಿಗೆ ಯಶಸ್ಸು ಕೊಟ್ಟರು, ಅವನಿಗೆ ಒಳ್ಳೇದು ಮಾಡಿದ್ರು, ಮತ್ತೊಮ್ಮೆ ಅವನಿಗೆ ಬದುಕುವ ಅವಕಾಶವನ್ನು ಕೊಟ್ಟು ಅವನ ಜೀವನವನ್ನೇ ಅವ್ರು ಕಳಿಸಿದ್ರು ಅಲ್ವಾ ಸ್ನೇಹಿತರೆ. ಇದೇ ರೀತಿಯ ಬಾಬಾನ ಲೀಲೆಗಳು ಪವಾಡಗಳಿಗೆ ಮನಸೋತು, ಅವರ ಉದಿಗೆ ಮನಸೋತು, ಸಂಜೀವಿನಿಯಾಗಿರುವ ಅವರ ಉದಿಯ ಬಗ್ಗೆ ನಂಬಿಕೆ ಇಟ್ಕೊಂಡು ಬಾಬಾರವರ 11 ವಚನಗಳ ಭರವಸೆಯಿಂದಲೇ ಶಿರಡಿ ಇಂದಿಗೂ ತುಂಬಿ ತುಳುಕ್ತಾ ಇರೋದು ಸ್ನೇಹಿತರೆ. ಅಲ್ಲಿಗೆ ಪ್ರತಿಯೊಬ್ಬರು ಬರ್ತಾ ಇದ್ದಾರೆ ಅಂದರೆ ಖಂಡಿತ ಅವರವರ ಜೀವನದಲ್ಲಿ ಅವರು ಅನುಭೂತಿಗಳನ್ನು ಹೊಂದಿದ್ದಾರೆ, ಕಷ್ಟ ಕಾರ್ಪಣ್ಯಗಳಿಂದ ಬಿಡುಗಡೆ ಹೊಂದಿದ್ದಾರೆ, ಪ್ರಾರಬ್ಧ ಕರ್ಮಗಳನ್ನು ಕಳ್ಕೊಂಡಿದ್ದಾರೆ. ತಪ್ಪು ಒಪ್ಪುಗಳನ್ನು ಬಾಬಾರವರ ಎದುರಿಗೆ ಹಾಕಿ ನನ್ನನ್ನು ರಕ್ಷಿಸು, ಕಾಪಾಡು ಅಂತ ಹೇಳಿ ಬಾಬಾರವರಲ್ಲಿ ಕೇಳಿಕೊಂಡಾಗ ಬಾಬಾರವರು ಅದೇ ರೀತಿ ಕ್ಷಮಿಸಿ ಅವರನ್ನು ಉದ್ಧಾರವನ್ನು ಕೊಟ್ಟಿರ್ತಾರೆ. ಹಾಗೆ ಅವರಿಗೆ ಮತ್ತೊಮ್ಮೆ ಬದುಕಲು ಅವಕಾಶವನ್ನು ಕೊಟ್ಟಿರ್ತಾರೆ. ಹಾಗಾಗಿ ಶಿರಡಿ ತುಂಬಿ ತುಳುಕ್ತಾ ಇರೋದು ಸ್ನೇಹಿತರೆ. ಯಾಕಂದರೆ ಬಾಬಾರವರು ಹೇಳಿರೋದೇ ಆಗಿದೆ, ನೀನು ನೀಚಾತಿ ನೀಚ ಪಾಪಗಳನ್ನೇ ಮಾಡಿರು, ಪ್ರಾರಬ್ಧ ಕರ್ಮಗಳೇ ನಿನ್ನನ್ನು ಸುತ್ತೋಡ್.
ಕರ್ಮಗಳೇ ನಿನ್ನನ್ನು ಸುತ್ತಿಕೊಂಡಿರ, ನಿನ್ನ ತಪ್ಪುಗಳೇ ಆಗಿರಲಿ, ಆದರೆ ಒಮ್ಮೆ ಕ್ಷಮೆಯಾಚಿಸಿ ನನ್ನ ಪಾದಗಳ ಮೇಲೆ ಶರಣಾದರೆ ಖಂಡಿತ ಅವುಗಳನ್ನು ನಾನು ಭರಿಸುತ್ತೇನೆ, ನೀನು ಇಚ್ಛಿಸುವ ಜೀವನವನ್ನು ನಿನಗೆ ಕರುಣಿಸುತ್ತೇನೆ ಅಂತ ಹೇಳಿದಾರಲ್ಲ, ಅದರ ಪ್ರಕಾರವೇ ಬಾಬಾ ಇಂದಿಗೂ ನಡ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಶಿರ್ಡಿ ಇಂದಿಗೂ ತುಂಬಿ ತುಳುಕ್ತಾ ಇರೋದು. ಬಾಬಾರವರ ಸಮಾಧಿಯ ಸಮಕ್ಷಮ ನಿಂತ ಕ್ಷಣವೇ ನಮ್ಮ ಕಣ್ಣಲ್ಲಿ ನಮಗೆ ತಿಳಿಯದ ರೀತಿಯಲ್ಲಿ ಧಾರಾಕಾರವಾದ ನೀರು ಬರುತ್ತೆ ಅಂದರೆ ಅದು ಸಾಮಾನ್ಯ ಅಲ್ಲ. ಅಲ್ಲಿಗೆ ಹೋದವರ ಕಣ್ಣಲ್ಲಿ ನೀರು ಬಂದಿಲ್ಲ ಅನ್ನೋ ಹಾಗೆ ಇಲ್ಲ ಸ್ನೇಹಿತರೆ. ಬಾಬಾರವರ ದರ್ಶನವಾಗ್ತಿದ್ದಂಗೆ ಅದೇನೋ ಒಂದು ಅನುಭೂತಿ ಮೈಯಲ್ಲಿ ರೋಮಾಂಚನ ಆವರಿಸಿ ನಮಗೆ ತಿಳಿಯದಂತೆ ನಮ್ಮ ಕಣ್ಣಲ್ಲಿ ಆನಂದ ಬಾಷ್ಪ ಉಕ್ಕುತ್ತೆ ಸ್ನೇಹಿತರೆ. ಇದು ಅವಿಸ್ಮರಣೀಯ, ಯಾಕಂದರೆ ಇದು ಜನ್ಮ ಜನ್ಮದ ಅನುಭೂತಿಯ ಅನುಬಂಧ ಅಂತಲೇ ಹೇಳಬೇಕು ಸ್ನೇಹಿತರೆ. ನಾವು ಸಣ್ಣವರಿದ್ದಾಗ ಕಳೆದು ಹೋಗಿರ್ತೀವಿ, ಆಗ ನಮ್ಮ ತಂದೆ ತಾಯಿ ಕಂಡ ತಕ್ಷಣ ನಮಗೆ ಅಳು ಹೇಗೆ ಬರುತ್ತಲ್ಲ, ಆ ರೀತಿಯ ಅನುಭವ ಅಲ್ಲಿ ಕೊಡುತ್ತೆ ಸ್ನೇಹಿತರೆ. ತುಂಬ ಕಷ್ಟದಿಂದ ಇದ್ದೀವಿ ಅಪ್ಪ, ನೀನು ಇಲ್ಲಿದ್ದೀಯಾ, ನನ್ನನ್ನು ಕಾಪಾಡು ಕಾಪಾಡು ಅಂತ ಹೇಳೋ ಪರಿಯಾಗಿರುತ್ತೆ ನಮ್ಮ ಕಣ್ಣೀರು ಸ್ನೇಹಿತರೆ. ಹಾಗಾಗಿ ಬಾಬಾರವರಲ್ಲಿ ದೃಢ ವಿಶ್ವಾಸ ಇಟ್ಟಿದ್ದೀರಾ, ಖಂಡಿತವಾಗಿಯೂ ಬಾಬಾ ನಿಮ್ಮ ನಂಬಿಕೆಯನ್ನು ಉಳಿಸ್ಕೊಳ್ತಾರೆ, ಭರವಸೆಯನ್ನು ಅವರು ಉಳಿಸ್ಕೊಳ್ತಾರೆ ಸ್ನೇಹಿತರೆ. ನೀವು ದೃಢವಾದ ವಿಶ್ವಾಸದಿಂದ ಅವರತ್ತ ಸಾಗ್ರಿ, ಅವರ ಲೀಲೆಗಳನ್ನು ಕೇಳ್ರಿ, ಕತೆಗಳನ್ನು ಕೇಳ್ರಿ, ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿರಿ, 9 ದೀಪಗಳ ಆರಾಧನೆಯನ್ನು ಮಾಡಿರಿ. ಹಾಗೆ ಅವರು ಹೇಳಿರೋ ಹಾಗೆ ದಾನ ಧರ್ಮ, ನಿಸ್ಸಹಾಯಕರ ಸೇವೆ, ಹಾಗೆ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋದು, ಒಳ್ಳೆಯದನ್ನೇ ಯೋಚಿಸೋದು, ಒಳ್ಳೆಯ ದಾರಿಯ ಆಯ್ಕೆ, ಒಳ್ಳೆಯ ಪುಣ್ಯದ ವೃದ್ಧಿಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಎಂತಹದೇ ಸಮಸ್ಯೆ ಆಗಿರಲಿ, ಖಂಡಿತ ನಿಮ್ಮ ಸಮಸ್ಯೆ ಬಾಬಾ ಪರಿಹಾರ ಮಾಡೇ ಮಾಡ್ತಾರೆ ಅನ್ನೋ ದೃಢವಾದ ನಂಬಿಕೆ ಇದ್ದರೆ ಮಾತ್ರ ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ. ಅನುಮಾನ ಪಟ್ಟರು ಅದು ನಿಧಾನ ಆಗ್ತಾ ಹೋಗುತ್ತೆ, ಆಗತ್ತೆ, ಸ್ವಲ್ಪ ತಡ ಆಗತ್ತೆ. ಹಾಗಾಗಿ ತಡ ಆಗತ್ತೆ, ಯಾಕಂದರೆ ಬಾಬಾರವರು ನಮ್ಮ ಭಕ್ತಿ, ನಮ್ಮ ವಿಶ್ವಾಸ ದೃಢವಾಗೋವರೆಗೂ ನಮ್ಮ ಇಚ್ಛೆಗಳನ್ನು ಈಡೇರಿಸಲ್ಲ. ಹಾಗಾಗಿ ಅದನ್ನು ಮೊದಲೇ ಇಟ್ಕೊಬಿಡ್ರಿ. ದೃಢವಾದ ವಿಶ್ವಾಸ, ಭಕ್ತಿ, ಶ್ರದ್ಧೆ, ಏಕಾಗ್ರತೆ ಬಲವಾಗಿರಲಿ, ಅದಕ್ಕೆ ತಕ್ಕ ಫಲಗಳನ್ನೇ ಬಾಬಾ ಕೊಡ್ತಾರೆ. ನಮಗಿಲ್ಲಿ ಎಲ್ಲ ರೀತಿಯ ಅನುಕೂಲಗಳಿದೆ. ಬೇಕಾಗಿದ್ದು ಹೂ ಸಿಗುತ್ತೆ, ತುಳಸಿ ಸಿಗುತ್ತೆ. ನಾವು ಯಾವಾಗ ಬೇಕಾದರೂ ಸಹ ನಮ್ಮ ಜಿಲ್ಲೆಯಲ್ಲೋ ಬಾಬಾರವರ ಮಂದಿರ ದೂರ ಇದ್ರೂ ಓಡಾಡ್ಬೋದಲ್ಲ. ಅಲ್ಲಿ ಅವರು ಅಂಥ ಅಮೇರಿಕಾದಂಥ ಜಾಗದಲ್ಲಿದ್ದು ಎಲ್ಲದೂ ಸ್ವಲ್ಪ ಸಮಸ್ಯೆನೇ ಅಲ್ಲಿ ಸಿಗೋದು. ಆದರೂ ಕೂಡ ಇದ್ದುದರಲ್ಲೇ ಬಾಬಾರವರ ಆರಾಧನೆಯನ್ನು ಮಾಡ್ತಾ ಇದ್ದಾರಲ್ಲ, ಖಂಡಿತ ಅಂಥ ನಿಷ್ಕಲ್ಮಶ ಭಾವದ ಪೂಜೆಯನ್ನು ಬಾಬಾ ಒಪ್ಕೊಳ್ತಾ ಇದ್ದಾರೆ, ಅವರಿಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಹತ್ರ ಎಲ್ಲ ಇದೆ ಬಾಬನಿಗೆ ಕೊಡಲಿಕ್ಕಾಗಿ. ಇರುವ ವಸ್ತುಗಳನ್ನೇ ಶುದ್ಧವಾಗಿ ನಂಬಿಕೆ ಇಟ್ಟು ವಿಶ್ವಾಸವಿಟ್ಟು ಬಾಬಾರವರ ಪಾದಗಳಿಗೆ ಅರ್ಪಿಸುತ್ತಾ ದಿನನಿತ್ಯ ಅವರ ನಾಮಸ್ಮರಣೆಯನ್ನು ಮಾಡ್ತಾ, ಅವರ ನಾಮಗಳನ್ನು ಜಪಿಸ್ತಾ, ಅವರ ನಾಮಗಳನ್ನು ಬರೀತಾ ಒಳ್ಳೆಯ ರೀತಿಯಲ್ಲಿ ಸಾಕ್ತಾ ಹೋದರೆ ಖಂಡಿತ ನಮ್ಮ ಜೀವನವು ಉಜ್ವಲ ಭವಿಷ್ಯದತ್ತ ಸಾಗತ್ತೆ ಸ್ನೇಹಿತರೆ. ನಂಬಿಕೆ ಇಡ್ರಿ. ನಿಮಗೆ ಏನಾದರೂ ಈ ಮಾಹಿತಿ ಇಷ್ಟವಾದರೆ, ಬಾಬಾರವರು ನಡೆಸಿದ ಪವಾಡಗಳು ಈ ರೀತಿಯಾಗಿದ್ದಾವೆ, ಇವು ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನಂತ ಮರಿಬೇಡ್ರಿ ಸ್ನೇಹಿತರೆ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.